ವಿಷಯ ಹೇಳೋಕ್ಕಾಗಲ್ಲ ನಿಜವಾಗ್ಲೂ. ಯಾಕೆ ಅಂತಂದರೆ ನಾನು ಒಬ್ಬ ಮಹಿಳೆಯರ ಮಧ್ಯ ಬೆಳೆದವನು. ಗೌರಿ ಇರ್ಬೋದು, ಕವಿತಾ ಇರ್ಬೋದು, ನಮ್ಮ ತಾಯಿ ಇರ್ಬೋದು, ಅವ್ರ ಮಧ್ಯೆ ಬೆಳೆದಿರೋದು. ಇವತ್ತು ಎಷ್ಟು ಒಂದು ಅದ್ಭುತವಾದ ದಿನ ಒಂದು ಕನ್ನಡ ಕನ್ನಡಕ್ಕೆ, ಕರ್ನಾಟಕಕ್ಕೆ ಮತ್ತು ಭಾರತಕ್ಕೆ. ಇದೊಂದು ಪ್ಯಾನ್ ಇಂಡಿಯಾ ಸಿನಿಮಾ. ಒಬ್ಬ ಇಪ್ಪತ್ತೊಂದು ವರ್ಷದ ಮಹಿಳೆ ಒಂದು ನಿರ್ದೇಶನ ಮಾಡ್ತಾ ಇರೋದು, mostly youngest women director in India, I think, yeah. So Karen ಸೃಷ್ಟಿ ಸುವರ್ಣ, ನನ್ನ ಸ್ನೇಹಿತ ಚರಣ್ ಅವರ ಮಗಳು, ಅವರು ನಿರ್ದೇಶನ ಮಾಡ್ತಾ ಇರೋದು ಈ ಸಿನಿಮಾ. ಅದು ಒಂದು ಹೆಮ್ಮೆಯ ವಿಷಯ. ಮತ್ತು ಒಂದು ಮಹಿಳೆ ನಿರ್ದೇಶನ ಮಾಡ್ತಾ ಇರೋದು ಮತ್ತು ನನ್ನ ಸ್ನೇಹಿತರಾದ, ನನ್ನ ಗೆಳೆಯರಾದ, ನನ್ನ ತುಂಬ ಒಬ್ಬ ಫ್- ಒಂದು ನಮ್ಮ ಕುಟುಂಬದವರಾದ ಒಂದು ಹಿರಿಯ ನಟಿ, ವೆರಿ ಪಾಪ್ಯುಲರ್ ಖ್ಯಾತ ನಟಿ ಪ್ರಿಯಾಂಕಾ ಉಪೇಂದ್ರ ಅವರು ಆ, ಒಂದು ಮೇಯ್ನ್ ಲೀಡಲ್ಲಿ, ಆ, ಮುಖ್ಯ ಪಾತ್ರ ಅಲ್ಲ, ಪ್ರಮುಖ ಪ ಪ್ರಮುಖವಾದ ಪಾತ್ರ ಅಲ್ಲ, ಮೇಯ್ನ್ ಲೀಡ್ ಆಗಿ ಒಂದು ಮಹಿಳೆ ನಿರ್ದೇಶನ, ಒಬ್ಬ ಮಹಿಳೆ ನಾಯಕ ನಟಿ. ಸೊ ಈ ಥರ ಇಬ್ಬರು ಮಹಿಳೆಯರು ಸೇರಿ ಈ ಥರ ಒಂದು ಅದ್ಭುತವಾದ ಒಂದು ಕತೆ, ಒಂದು ಸೂಕ್ಷ್ಮವಾದ ಕತೆ, ಒಂದು ಸಿನಿಮಾದ ಮುಹೂರ್ತಕ್ಕೆ ಕ್ಲಾಪ್ ಶಾಟ್ ನೀಡಿರೋದು ನಿಜವಾಗ್ಲೂ ಹೆಮ್ಮೆಯ ವಿಷಯ. ಯಾಕೆಂತಂದರೆ ನಿಜವಾಗ್ಲೂ it's India is come of age. ಒಂದು ಮಹಿಳೆ, ಒಬ್ಬ ನಿರ್ದೇಶನ, ಒಂದು ಮಹಿಳೆ ಆ, ನಾಯಕ ನಟಿಯಾಗಿ ಮಾಡ್ತಾ ಇರೋದು. ಮತ್ತು ಇಲ್ಲಿ ಇನ್ನೊಂದು ಪ್ರಮುಖ ಪಾತ್ರದಲ್ಲಿ ಇನ್ನೊಬ್ಬ ಮಹಿಳೆ ಅಂಕಿತಾ ಅವರು ಒಂದು ಪಾತ್ರ, ಮುಖ್ಯ ಪಾತ್ರ ಮಾಡ್ತಾ ಇರೋದು. ಮತ್ತು ಹಲವಾರು ಮಹಿಳೆಯರು ಕೂಡಿ ಈ ಥರ ಒಂದು ಸಿನಿಮಾ ಮಾಡ್ತಾ ಇರೋದು. ಮತ್ತು ಹಿರಿಯ ನಟ ಪ್ರವೀಣ್ ಸಿಂಗ್ ಸಿಸೋಡಿಯಾ ಅವರು ಬಾಂಬೆಯಿಂದ ಬಂದು ಇಲ್ಲಿ ನಮ್ಮ ಜೊತೆಗಿರೋದು, ಅವರು ಒಂದು ಪ್ರಮುಖ ಪಾತ್ರದಲ್ಲಿ ಮಾಡ್ತಾ ಇರೋದು ನಿಜವಾಗ್ಲೂ ಇವತ್ತು ನನಗೆ ತುಂಬ ಸಂತೋಷ ನೀಡಿದೆ, ಖುಷಿ ನೀಡಿದೆ. ಇದೇ ಒಂದು ಸಿನಿಮಾ ರಂಗ, ಚಿತ್ರರಂಗ ಒಂದು ಒಳ್ಳೆಯ ದಾರಿಯಲ್ಲಿ ಮುಂದುವರಿತಾರೆ ಅನ್ನೋದಕ್ಕೆ ಇದೇ ಒಂದು ಸಾಕ್ಷಿ ಅಂತ ಹೇಳ್ಬೋದು. ಮತ್ತು ಇಮ್ತಿಯಾಜ್ ಅಲಿ ಅಂತ ಒಂದು ದೊಡ್ಡ ನಿರ್ದೇಶಕರ ಸಹ ನಿರ್ದೇಶಕರ ಕೆಲಸ ಮಾಡಿದವರು, ಒಂದು ಶಾರ್ಟ್ ಫಿಲ್ಮ್ ಮಾಡಿ ಅದು ಪ್ರತಿಯೊಂದು ಇಂಟರ್ನ್ಯಾಷನಲ್ ಫೆಸ್ಟಿವಲ್ ಫೆಸ್ಟಿವಲ್ಸ್ಗೆ ಹೋಗಿರೋದು, ಒಂದು ಅನುಭವ ಪಡೆದು ಇಲ್ಲಿ ಬಂದಿರೋದು ನಿಜವಾಗ್ಲೂ ಖುಷಿ ಆಗುತ್ತೆ. ನಾನು ಎರಡು ಸಾವಿರದ ಇಪ್ಪತ್ತು ಎರಡು ಸಾವಿರದ ಒಂದರಲ್ಲಿ ಎರಡರಲ್ಲಿ ನಿರ್ದೇಶಕರಾದಾಗ ಪತ್ರಕರ್ತರ ಫೇಸ್ ಮಾಡಿದಾಗ ನನಗೆ ಇಷ್ಟು ಅನುಭವ ಇರಲಿಲ್ಲ. ಈ ಥರ ಮಾಡ್ತಾರೆ ಮಾತಾಡೋದಕ್ಕೆ ಆಗ್ತಾ ಇರಲಿಲ್ಲ, ತಡ್ಪಡಿಸ್ತಾ ಇದ್ದೆ. ತುಂಬ ಮೆಚ್ಯೂರ್ ಆಗಿ ಮಾತಾಡಿದ್ದಾರೆ. All the best you and ಇಡೀ ತಂಡಕ್ಕೆ ಒಂದು ಒಳ್ಳೇದಾಗಲಿ. ಆಮೇಲೆ ಇವತ್ತೇ ಮುಹೂರ್ತ ದಿನ ಹೇಳ್ತಾ ಇದ್ದೀನಿ, ಒಂದು ವಿಶೇಷವಾದ ಪಾತ್ರದಲ್ಲಿ ಪ್ರಿಯಾಂಕಾ ಉಪೇಂದ್ರ ಅವ್ರು ಮಾಡ್ತಾ ಇರೋದು ತುಂಬ ಸಂತೋಷ ನೀಡಿದೆ. ಮತ್ತು ಇದರಲ್ಲಿ ಪ್ರತಿಯೊಂದು ಪ್ರಶಸ್ತಿನೂ ಸ್ವೀಪ್ ಮಾಡ್ತಾರೆ ಅನ್ನೋದು ಇವತ್ತೇ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಒಂದು ವಿಶೇಷ ಪಾತ್ರ, ಒಬ್ಬ ನಟಿ ಈ ಥರದ ಒಂದು ಪಾತ್ರ ತಗೊಳ್ಳೋದಕ್ಕೆ ಧೈರ್ಯ ಇರಬೇಕು. ಅದನ್ನು ತಗೊಂಡು ಮಾಡ್ತಾ ಇದ್ದಾರೆ. ಜಾಸ್ತಿ ಹೇಳೋಕೆ ಹೋಗಲ್ಲ. Very good, all the best to to the company. ಇಲ್ಲಿ ಮುಹೂರ್ತದ ಶಾಟ್ ನೀಡಕ್ಕೆ ಬಂದಿದ್ದೀನಿ ಮತ್ತು ಅವರ ಒಂದು ಸಪೋರ್ಟ್ ಮಾಡಕ್ಕೆ ಬಂದಿದ್ದೀನಿ. ಮಹಿಳೆಯರು ಈ ಥರ ಒಂದು ಧೈರ್ಯವಾದ ಒಂದು ಆ, ನಿರ್ಧಾರ ಮಾಡಿರೋದು, ಇವರಿಗೆ ಒಂದು ಇಪ್ಪತ್ತೊಂದು ವರ್ಷದ ಮಹಿಳೆ ನಿರ್ದೇಶನ ಮಾಡ್ತಾ ಇರೋದು, ಅವ್ರಿಗೆ ಧೈರ್ಯ ತುಂಬಕ್ಕೆ ಬಂದಿದ್ದೀನಿ.
ನಮಸ್ಕಾರ.
ತುಂಬ ತುಂಬ ಧನ್ಯವಾದ ಇಂದ್ರಜಿತ್. ನನ್ನ ಲಕ್ಕಿ ಚಾರ್ಮ್ ಅಂತ ಹೇಳ್ಬೋದು. ಯಾವಾಗ ನೋಡಿದ ತಕ್ಷಣ ಒಂದೇ ಒಳ್ಳೆ ಎನರ್ಜಿ. ನಾನು ಯಾವಾಗ ಕೇಳ್ತಾನೆ ಇರ್ತೀನಿ, ನೀವು ನೀವು ಹೇಗೆ ಇಷ್ಟು ಚಂದ ಕಾಣಿಸ್ತೀರಾ ಯಾವಾಗ ಅಂತ. ನಾವು ಸ್ವಲ್ಪ ಒನ್ ಅವರ್ ಬೆಳಗಿಂದ ಕಷ್ಟಪಟ್ಬಿಟ್ಟು ರೆಡಿ ಆಗ್ಬಿಟ್ಟು ಹೇರ್ ಮೇಕಪ್ ಎಲ್ಲ ಮಾಡ್ಕೊಂಡ್ ಬರಬೇಕು. ಅವ್ರು ಆರಾಮಾಗಿ ಒಂದು ಗ್ಲಾಸ್ ಹಾಕೊಂಡು ಒಂದು ಕಾಟನ್ ಶರ್ಟಲ್ಲಿ ಎಷ್ಟು ಗ್ಲಾಮರಸ್ ಆಗಿರ್ತಾರೆ ಅಂದ್ರೆ, ನೋಡಿ, ನಿಮ್ಮಿಂದ ನನ್ನ ನನ್ನ ಒಂದ್ಸತಿ ಒಂದು ಸ್ವಲ್ಪ ಟಿಪ್ಸ್ ಕೊಡಿ ನಮಗೆ. ಹೌದು ಹೌದು. ಎನಿವೇಸ್, ತುಂಬ ಖುಷಿ ಆಗ್ತಿದೆ. ಇದು ಒಂದು ತುಂಬ ವಿಶೇಷ ಮುಹೂರ್ತ ನನಗೆ, ಯಾಕಂದ್ರೆ ನನ್ನ ಇಷ್ಟ ಒಂದು ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷದ ಕರಿಯರ್ನಲ್ಲಿ ನಾನು ಫಸ್ಟ್ ಟೈಮ್ ಒಂದು ಫೀಮೇಲ್ ಡೈರೆಕ್ಟರ್ ಜೊತೆ ವರ್ಕ್ ಮಾಡ್ತಾ ಇದ್ದೀನಿ. ನಾನೊಂದು ಚಿಕ್ಕ ಪಾತ್ರ ಮಾಡಿದೆ ಅಪರ್ಣಾ ಸೆನ್ ಮೂವಿನಲ್ಲಿ back in the day, but this is the first time and also youngest women director ಅಂತ ಕೇಳ್ಪಟ್ಟು ತುಂಬ ಖುಷಿ ಆಯಿತು. ನಿಮ್ಮೆಲ್ಲರಿಗೂ ಗೊತ್ತಿದೆ ದಟ್ ನಾನು ತುಂಬ ಹೊಸಬ್ರ ಜೊತೆ ಕೆಲಸ ಮಾಡೋಕ್ಕೆ ಇಷ್ಟಪಡ್ತೀನಿ, because ಅವ್ರಿಗೆ ಒಂದು ಒಂದು ಫ್ರೆಶ್ನೆಸ್ ಇರುತ್ತೆ, ಒಂದು ಎನರ್ಜಿ ಇರುತ್ತೆ, ಒಂದು ಹೊಸ ಐಡಿಯಾಸ್ ಬರುತ್ತೆ ಅವರಿಂದ. And I think when Srishti came with came to me with this story, ನನಗೆ ಆಶ್ಚರ್ಯನೂ ಆಯಿತು, ಖುಷಿನೂ ಆಯಿತು, ಎರಡು ಸೇರಿ. ಯಾಕಂದರೆ ಈ ಥರ ಒಂದು ಪಾತ್ರಕ್ಕೆ ನನ್ನನ್ನು ಆಯ್ಕೆ ಮಾಡಿರೋದು ಫಸ್ಟ್ ಆಫ್ ಆಲ್ ಅವ್ರಿಗೆ ಒಂದು ಧೈರ್ಯ. ಆ್ಯಂಡ್ ಅವ್ರು ನನ್ನ ಮೇಲೆ ಬಿಟ್ಬಿಡಿ ಮೇಡಮ್, ನಾನು ನಿಮ್ಮನ್ನ ಈ ಕ್ಯಾರೆಕ್ಟರ್ನ ನೀವೇ ಮಾಡಬೇಕು ಅಂತ ನಾನು ಯುನೋ ಇಷ್ಟಪಟ್ಟಿದ್ದೀನಿ ಅಂತ. ಸೊ ತುಂಬ ಖುಷಿ ಆಯಿತು, because ಈ ಏಜ್ನಲ್ಲಿ ಯುನೋ ಈ ಒಂದು ಕಾನ್ಫಿಡೆನ್ಸ್ ಆ್ಯಂಡ್ ಫಸ್ಟ್ ಫೀಚರ್ ಫಿಲ್ಮ್ನಲ್ಲಿ ನಂದು ತುಂಬ ಕಡಿಮೆ ನೋಡಿದ್ದೀನಿ. ಆ್ಯಂಡ್ ಖಂಡಿತ we did a photo shoot and very confident about her and I've seen her work. So ತುಂಬ ಖುಷಿ ಆಗ್ತಿದೆ, ತುಂಬ ಹೆಮ್ಮೆ ಕೂಡ ಆಗ್ತಿದೆ that I am working with the youngest female director in such a wonderful subject this is. Actually ನನ್ನ ಸಬ್ಜೆಕ್ಟ್ ಬಗ್ಗೆ ಅವ್ರು ಸ್ವಲ್ಪ ಹೇಳಿದ್ದಾರೆ, ಬಟ್ ನಾನು ತುಂಬ ಹೇಳಲ್ಲ, ಆ, ನೀವು ಮೂವಿನಲ್ಲಿ ನೋಡ್ಬೋದು. ಬಟ್ ಏನಂದರೆ ಯೂಶ್ವಲಿ ಫಸ್ಟ್ ಫಿಲ್ಮ್ ಈ ಥರ ಒಂದು ಒಂದು ಸೀರಿಯಸ್ ಸಬ್ಜೆಕ್ಟ್ ತೊಗೊಂಡು ಮಾಡಲ್ಲ. Usually they look at more you know subjects with entertainment or you know like sure fix subjects like thrillers, but this is a very interesting subject and congratulations to the entire team and definitely the casting. ನಾನು ಮಾತಾಡಲೇಬೇಕು. ಪ್ರವೀಣ್ ಸರ್ ನನ್ನ fan actually. I've seen a lot of your work, sir, and I am so lucky that ನಾನು ನಿಮ್ಮ ಜೊತೆ ಈ ಮೂವಿನಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ, <laughs> ರಿಯಲಿ. ಆ್ಯಂಡ್ ಹಿಂದಿನಲ್ಲಿ ತುಂಬ ದಿವಸದ ನಂತರ, ನನ್ನ ಲಾಸ್ಟ್ ಹಿಂದಿ ಮೂವಿ ಎನಿಮಿ, ಆ್ಯಂಡ್ ನನ್ನ ಶುರು, I think in the beginning of my career ಒಂದಷ್ಟು ಹಿಂದಿ ಮೂವೀಸ್ ಮಾಡಿದೆ. ಹಿಂದಿ ನನಗೆ ಬರುತ್ತೆ. ನನ್ನ ಅಪ್ಪ ಅವರು ಉತ್ತರ ಪ್ರದೇಶ ಅವರು, ಸೊ ಹಿಂದಿ ಓದ್ತೀನಿ ಕೂಡ. ಸೊ ಅದು ಒಂದು ಇನ್ನು ಒಂದು <clears throat> ಹೊಸ ಎಲಿಮೆಂಟ್ ಈ ಮೂವಿನಲ್ಲಿ. ತುಂಬ ದಿವಸದ ನಂತರ ಹಿಂದಿಯಲ್ಲಿ ಮಾತಾಡ್ತೀನಿ ಆ್ಯಂಡ್ ಹಿಂದಿ ಸ್ಕ್ರಿಪ್ಟ್ ಕೂಡ ಕೊಟ್ಟಿದ್ದಾರೆ ನನಗೆ. ಸೊ ಇದೊಂದು ಹೊಸ ಚಾಲೆಂಜ್ ಅಂತ ಹೇಳ್ಬೋದು. ಆಲ್ಮೋಸ್ಟ್ ಒಂದು ಸಿಕ್ಸ್ ಸೆವೆನ್ ಮೂವೀಸ್ ರೆಡಿ ಆಗಿದೆ ರಿಲೀಸ್ಗೆ, the most ಎಲ್ಲ ಜಾನರ್ಸ್ನಲ್ಲಿ. ಈ ಥರ ಒಂದು ಚಾಲೆಂಜಿಂಗ್ ಒಂದು ಸಬ್ಜೆಕ್ಟ್ ಬಂದಾಗ ಖಂಡಿತ I thought, why not try it? And the stage in my career I think it's very important that ನಾನು ಒಂದು ಹೊಸ ಆ, ರೀತಿ ಆ, ಕಾಣಿಸ್ಕೋಬೇಕು, ಒಂದು ಒಂದು ಹೊಸ ರೀತಿ ಆಸ್ ಅನ್ ಆ್ಯಕ್ಟರ್ ಚಾಲೆಂಜಸ್ ತಗೋಬೇಕು ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ಡೆಫಿನೆಟ್ಲಿ ನೀವು ಎಲ್ಲರೂ ಸಪೋರ್ಟ್ ಮಾಡಿ, because ಖಂಡಿತ ತುಂಬ ಒಳ್ಳೆ ಫಿಲ್ಮ್ ಮೇಕರ್ಸ್ ಇದ್ದಾರೆ ಕರ್ನಾಟಕದಲ್ಲಿ. ಆ್ಯಂಡ್ ಈ ಥರ ವಿಮೆನ್ ಫಿಲ್ಮ್ ಮೇಕರ್ಸ್ ಒಂದು ಹೊಸ ಟೀಮ್ಗೆ ನೀವು ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ. ಆ್ಯಂಡ್ I think ನೀವು Support ಮಾಡ್ತೀರಂತ ನನ್ನ ನಂಬಿಕೆ. And congratulations to the entire ಟೀಮಿನಲ್ಲಿ. I work with her, she's a very good artist, and ತುಂಬ ಖುಷಿ ಆಗ್ತಿದೆ ದಟ್ ಇವತ್ತು she is here, and the entire synergy and being my lucky charm always. Thank you, thank you so much.